ರಾಷ್ಟ್ರೀಯ ವಿಚಾರ ಹಾಗೂ ಹಿಂದುತ್ವದ ವಿಚಾರಗಳಲ್ಲಿ ಚುನಾವಣೆಗಳು ನಡೆಯುತ್ತಿವೆ. ಇಂಥ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಅವಹೇಳನ ಮಾಡುವಂತ ವಿಚಾರಗಳು ನಡೀತಾ ಇವೆ. ನಿನ್ನೆ ಶ್ರೀ ಶ್ರೀರಂಗಪಟ್ಟಣದ ಶಾಸಕ ಎಚ್ ಡಿ ಕುಮಾರಸ್ವಾಮಿ ಆರೋಗ್ಯದ ಬಗ್ಗೆ ತುಂಬಾ ಹಗುರವಾಗಿ ಮಾತನಾಡಿರೋದು ತಪ್ಪು ಎಂದು BY Raghavendra ಹೇಳಿದ್ರು. ಮಾಧ್ಯಮದವರ ಜೊತೆ ಮಾತನಾಡಿದವರು, ಈ ರೀತಿ ವೈಯಕ್ತಿಕ ಅವಹೇಳನ ಮಾಡುವ ಬದಲು ರಾಜ್ಯದಲ್ಲಿ ಒಂದು ವರ್ಷದಿಂದ ಅಧಿಕಾರದಲ್ಲಿದ್ದು ರೈತರಿಗೆ ಏನು ಅನುಕೂಲ ಮಾಡಿದ್ದೀರಾ, ನಿಮ್ಮ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡಿ ಎಂದಿದ್ದಾರೆ.
ರಾಜಕಾರಣ ಇವತ್ತು ಚುನಾವಣೆ ನಡೀತಿರೋದು ರಾಷ್ಟ್ರದ ವಿಚಾರಗಳನ್ನ, ಹಿಂದುತ್ವ ವಿಚಾರಗಳ ಬಗ್ಗೆ ಇವತ್ತು ನಡೀತಾ ಇದ್ದಾರೆ. ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಅವಹೇಳನ ಮಾಡುವಂತ ಒಂದು ವಿಚಾರಗಳು, ಉದಾಹರಣೆಗೆ ನಿನ್ನೆ ಶ್ರೀರಂಗಪಟ್ಟಣದ ಶಾಸಕರು ನಿನ್ನೆ ಗೌರವಾನ್ವಿತ ಕುಮಾರಸ್ವಾಮಿಗಳ ಬಗ್ಗೆ ಹಗುರ ಮಾತಾಡುವಂತ ಪ್ರಯತ್ನ. ಅವರಿಗೆ ಚುನಾವಣೆ ಬಂದಾಗ ಹಾರ್ಟ್ ಹಾರ್ಟ್ ಬಗ್ಗೆ ನೆನಪಾಗುತ್ತೆ, ಗಿಮಿಕ್ ಆಗಿ ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡ್ಬರುವಂತ ಒಂದು ದೊಡ್ಡ ಗಿಮಿಕ್ ಮಾಡ್ತಾರೆ ಅಷ್ಟೇ. ಇವರು ಹೋಗಿ ಬಂದವ್ರಿಗೆ ಒಂದೇ ದಿನದಲ್ಲಿ ಬರ್ಲಿಕ್ಕೆ ಸಾಧ್ಯನಾ? ಇವತ್ತು ಆಧುನಿಕ ಯುಗದಲ್ಲಿ ಮೆಡಿಕಲ್ ಸೈನ್ಸು ಸಾಕಷ್ಟು ಮುಂದುವರೆದಂಥ ಈ ಸಂದರ್ಭದಲ್ಲಿ ಅವರವರ ವಿಚಾರಕ್ಕೆ, ಅವರ ಒಂದು ವೈಯಕ್ತಿಕವಾದಂಥ ಒಂದು ವಿಚಾರದಲ್ಲೂ ಕೂಡ ಈ ರೀತಿ ರಾಜಕೀಯವಾಗಿ ದ್ವೇಷವನ್ನು ಮಾಡೋದು ಬಿಟ್ಟು ಇನ್ನಾದರೂ ಕೂಡ ನಿಮ್ಮ ಸರ್ಕಾರ ಬಂದು ಒಂದು ವರ್ಷ ಆಯಿತು, ಒಂದು ವರ್ಷ ಆಯಿತು, ತಾವೇ ಯೋಚನೆ ಮಾಡಿ. ಇಂಥ ಬರಗಾಲದ ಸಂದರ್ಭದಲ್ಲಿ ಇವತ್ತು ಕೂಡ ಸುಮಾರು ಇಪ್ಪತ್ತೇಳು ಲಕ್ಷ ರೈತರಿಗೆ, ಹಾಲು ಉತ್ಪಾದಕರಿಗೆ ಅವ್ರಿಗೆ ಕೊಡ್ಬೇಕಂತ ನಿಮ್ಮ yadiyurappa ನವ್ರು ತಂದಂಥ ಕಾರ್ಯಕ್ರಮ, ಪ್ರೋತ್ಸಾಹ ಧನವನ್ನು ಕೊಡುವಂಥ ಕಾರ್ಯಕ್ರಮ ಆರುನೂರ ಮೂವತ್ತು ಕೋಟಿ, ನಮ್ಮ shivamogga ಕ್ಷೇತ್ರ ಸುಮಾರು ಐವತ್ತೆರಡು ಕೋಟಿ ಬಾಕಿ ಇದೆ. ಇಂಥ ಬರಗಾಲದಲ್ಲಿ ನೀವಂತೂ ರೈತರು ಕಣ್ಣು ಕೈ ಹಿಡಿಯುವಂಥ ಕೆಲಸ ಮಾಡಲಿಲ್ಲ. ಅಟ್ಲೀಸ್ಟ್ ನಮ್ಮ ಸರ್ಕಾರ ತಂದಂಥ ಕಾರ್ಯಕ್ರಮದ ಹಣವನ್ನಾದರೂ ಕೂಡ ಇವತ್ತು ಕೊಟ್ಟು ಆ ರೈತರ ಕಣ್ಣೀರು ಒರೆಸುವಂಥ ಕೆಲಸವನ್ನಾದ್ರು ಮಾಡಿ ಪುಣ್ಯ ಕಟ್ಕೊಬೇಕು ಹೊರತು ಇವತ್ತು ವೈಯಕ್ತಿಕವಾಗಿ ಈ ರೀತಿ ಪ್ರಚಾರ ವಿಚಾರ ಅಪಪ್ರಚಾರ ಮಾಡೋದು ಬಿಟ್ಟು ನೀವೇನು ಒಂದು ವರ್ಷದಲ್ಲಿ ಬರಗಾಲದಲ್ಲಿ ರೈತರಿಗೆ ಏನು ಮಾಡಿದಿರಿ? ಎರಡು ಸಾವಿರ ರೂಪಾಯಿ ಕೊಟ್ರಿ. ಮೊನ್ನೆ ಕೃಷಿ ಸನ್ಮಾನ ಯೋಜನೆಯಲ್ಲಿ yadiyurappa ನವ್ರು ಕೊಟ್ಟಂತ ನಾಲ್ಕು ಸಾವಿರ ರೂಪಾಯಿ ನಿಲ್ಲಿಸಿ ಈಗ ಕಾಟಾಚಾರಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಈ ಬಡವರ ಬವಣೆಯನ್ನ ಸಮಾಧಾನ ಮಾಡ್ಲಿಕ್ಕೆ ಸಾಧ್ಯನಾ? ಹಾಗಾಗಿ ಈ ರೀತಿ ಸುಮ್ಮನೆ ಅದೊಂದು ಸುಳ್ಳನ್ನ ಹೇಳ್ಕೊಂಡು ಏನೋ ಒಂದು ಪಶ್ಚಾತ್ತಾಪ ಪಡ್ತಾರೆ ಮತದಾರರು. ಮತ ಕೊಟ್ಟು ಈಗಾಗಲೇ ನಿಮ್ಮ ಅಧಿಕಾರಕ್ಕೆ ತಂದಾಗಿದೆ. ನಿಮ್ಮ ತಪ್ಪು ತಿದ್ಕೊಳ್ಳಿಲ್ಲ ಅಂದ್ರೆ ಚುನಾವಣೆ ನಂತರ ಜನನೇ ನಿಮಗೆ ಉತ್ತರವನ್ನ ಕಳಿಸುವಂತ ಪ್ರಯತ್ನವನ್ನು ಮಾಡ್ತಾರೆ.